Hi friends, welcome back to my channel. ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸ್ನೇಹಿತರೆ, ಒಂದು ಹಿಂದಿನ ವಿಡಿಯೋದಲ್ಲಿ ಪ್ರತಿ ತಿಂಗಳು ಗಂಡ ಮತ್ತೆ ಹೆಂಡತಿ ಮಕ್ಕಳು ಕೂಡ ಅರ್ಜಿಯನ್ನು ಹಾಕ್ಬೋದು. ಸೊ ಪ್ರತಿ ತಿಂಗಳು ಮೂರು ಸಾವಿರ ಸಿಗತ್ತೆ ಅಂತ ಹೇಳಿ ಒಂದು ಯೋಜನೆಯನ್ನ ತಿಳಿಸ್ಕೊಟ್ಟಿದ್ದೆ. ಇದರಿಂದ ಸಾಕಷ್ಟು ಜನ ಹೌದು ತುಂಬಾ ಅನುಕೂಲ ಇದೆ ಈ ಯೋಜನೆಯಿಂದ ಅಂತ ಹೇಳಿ ತುಂಬಾ ಜನ ಕಮೆಂಟ್ ಮಾಡಿದ್ರು. ಇನ್ನೊಂದಿಷ್ಟು ಜನ ನೆಗೆಟಿವ್ ಆಗಿ ಕೂಡ ಕಮೆಂಟ್ ಮಾಡಿದ್ರು. ಏನಂತ ಅಂದ್ರೆ, ಇನ್ನು ಅರವತ್ತು ವರ್ಷ ಆದ್ಮೇಲೆ ಆ ಯೋಜನೆ ಅಮೌಂಟ್ ಬಂದ್ರೆಷ್ಟು ಬಿಟ್ರೆಷ್ಟು, ಸೊ ಅದರಿಂದ ನಮ್ಗೇನು ಉಪಯೋಗ ಇಲ್ಲ ಅಂತ ಕೂಡ ತಿಳಿಸ್ಕೊಟ್ಟಿದ್ರಿ. ಸೊ ಕೆಲ ಸ್ವಲ್ಪ ಜನರಿಗೆ ಇದು ಸರಿ ಅನಿಸಿದೆ, ಇನ್ನು ಸ್ವಲ್ಪ ಜನರಿಗೆ ಈ ತರ ಯೋಜನೆ ನಮಗೆ ಇಷ್ಟ ಆಗಿಲ್ಲ ಅಂತ ಕೂಡ ಹೇಳಿದ್ರಿ. ಸೊ ನಾನು ಈ ಯೋಜನೆ ಬಗ್ಗೆ ಇನ್ನೂ ಕೂಡ ನಿಮಗೆ ಪರ್ಫೆಕ್ಟ್ ಆಗಿ ತಿಳಿಸ್ಕೊಡ್ತೀನಿ. ಯಾಕಂದ್ರೆ ಕೆಲವೊಂದಿಷ್ಟು ಜನ ಕೇಳಿದ್ರಿ, ಸೊ ಹೇಗೆ ಅರ್ಜಿಯನ್ನು ಹಾಕೋದು, ನಾವು ಅರ್ಜಿಯನ್ನು ಹಾಕಕ್ ಹೋದ್ರೆ ನಲವತ್ತೈದು ವರ್ಷ ಆಗಿದೆ, ನಮ್ಗೆ ಅರ್ಜಿಯನ್ನು ಹಾಕ್ಲಿಕ್ಕೆ ಅವಕಾಶ ಇಲ್ಲ ಅಂತ ಹೇಳಿದ್ರು ಅಂತ ಹೇಳಿ. ಸೊ ಈ ಯೋಜನೆಯಲ್ಲಿ ಏನಂದ್ರೆ ಗಂಡ ಮತ್ತೆ ಹೆಂಡತಿ ಹಾಗೂ ಮಕ್ಕಳು ಕೂಡ ಹೋಗಿ ಅರ್ಜಿಯನ್ನ ಹಾಕ್ಬೋದು. ಅಂದ್ರೆ ನಿಮ್ಮ ಮಕ್ಕಳಿಗೆ ಹದಿನೆಂಟು ವರ್ಷ ಮೇಲ್ಪಟ್ಟವರಾಗಿದ್ರೆ ಅವರು ಕೂಡ ಹೋಗಿ ಅರ್ಜಿಯನ್ನ ಹಾಕ್ಬೋದು. ಪ್ರತಿ ತಿಂಗಳು ಮೂರು ಸಾವಿರ ಸಿಗತ್ತೆ, ಗಂಡಂಗೂ ಸಿಗತ್ತೆ, ಹೆಂಡತಿಗೂ ಸಿಗತ್ತೆ. ಹಾಗೇನೆ ಸೊ ನೀವು ನೋಡ್ಬೋದು ಮಕ್ಕಳಿಗೂ ಕೂಡ ಅರವತ್ತು ವರ್ಷ ಆದ್ಮೇಲೆ ಮೂರು ಸಾವಿರ ಸಿಗುವಂತ ಒಂದು ಯೋಜನೆ ಅಂತಾನೆ ಹೇಳ್ಬೋದು. ಇದಕ್ಕೆ ಯಾವುದೇ ರೀತಿ A P L ration card, B P L ration card ಅಂತ ಇಲ್ಲ. ಹಾಗೇನೆ ನೀವು I T return file ಮಾಡ್ತಾ ಇದ್ರೆ I T return ಕೂಡ ಇಲ್ಲ. ಈಗಾಗಲೇ ನೀವು ನೋಡ್ಬೋದು, ನಿಮ್ಮ ಸುತ್ತಮುತ್ತಲಾಗಿರ್ಬೋದು ಅಥವಾ ಅಕ್ಕಪಕ್ಕದವರಾಗಿರ್ಬೋದು, ಚಿಕ್ಕ ಚಿಕ್ಕ ಅಂಗಡಿಗಳನ್ನ ಇಟ್ಕೊಂಡಿರೋರು ಜಾಸ್ತಿ ಇರ್ತಾರೆ. ಹಾಗೇನೆ ತರಕಾರಿ ಅಂಗಡಿಗಳನ್ನ, ಆಟೋ ರಿಕ್ಷಾಗಳನ್ನ ಓಡಿಸುವಂತವ್ರು ತುಂಬಾನೇ ಜಾಸ್ತಿ ಇರ್ತಾರೆ. ಅವರು ಯಾವುದೇ ರೀತಿ ಅಮೌಂಟ್ ನ ಸೇವ್ ಮಾಡಕ್ಕೆ ಆಗ್ತಾ ಇರಲ್ಲ. ಅಂದ್ರೆ ಸೊ ಅವರಿಗೆ ಬರ್ತಾ ಇರುವಂತ ಅಮೌಂಟ್ ಒಂದು ಇಷ್ಟರ ಮಟ್ಟಿಗೆ ಮಾತ್ರ ಇರುತ್ತೆ. ಅರವತ್ತು ವರ್ಷ ಆದ್ಮೇಲೆ ಸೊ ಯಾವುದೇ ರೀತಿ ವ್ಯಾಪಾರ ಮಾಡೋಕ್ಕೂ ಕೂಡ ಆಗಲ್ಲ, ಒಂದು ಅಂಗಡಿಗಳಲ್ಲಿ ಕೂರ್ಲಿಕ್ಕೂ ಕೂಡ ಆಗಲ್ಲ. ಒಂದು ಮೂರ್ ಸಾವಿರ ರೂಪಾಯಿ ಅನ್ನೋದು ತುಂಬಾನೇ ದೊಡ್ಡ ಅಮೌಂಟ್ ಅಂತಾನೆ ಹೇಳ್ಬೋದು ಪ್ರತಿ ತಿಂಗಳು ಬರುವಂತದ್ದು. ಯಾಕಂದ್ರೆ ಈಗಿನ ಕಾಲದಲ್ಲಿ ಬಿ ಪಿ ಶುಗರ್ಗಳು ಜಾಸ್ತಿ ಆಗುವಂಥದ್ದು ಅಥವಾ ಕಾಯಿಲೆಗಳು ಬರುವಂಥದ್ದು ಹೆಚ್ಚು ಅಂತಾನೆ ಹೇಳ್ಬೋದು. ಒಂದು ಹಾಸ್ಪಿಟಲ್ ಖರ್ಚಾಗಿರ್ಬೋದು ಅಥವಾ ಮಾತ್ರೆ ಮಾತ್ರೆಗಳ ಖರ್ಚಾಗಿರ್ಬೋದು ಅಥವಾ ನಿಮ್ಮ ಸ್ವಂತ ಖರ್ಚುಗಳಾಗಿರ್ಬೋದು, ಹಣ್ಣುಗಳನ್ನು ತಿನ್ನಲಿಕ್ಕಾಗಿರ್ಬೋದು ಅಥವಾ ನಿಮಗೆ ಇಷ್ಟವಾದ ವಸ್ತುಗಳನ್ನ ತಗೊಂಡ್ಲಿಕ್ಕೂ ಕೂಡ ಈ ಮೂರ್ ಸಾವಿರ ರೂಪಾಯಿ ಅನ್ನೋದು ಒಂದು ಬಿಗ್ ಅಮೌಂಟ್ ಅಂತಾನೆ ಹೇಳ್ಬೋದು ಸ್ನೇಹಿತರೆ ನನ್ನ ಪ್ರಕಾರ. ಸೊ ನಿಮ್ಗೆ ಏನ್ ಅನ್ಸುತ್ತೆ ಅನ್ನೋದನ್ನ ತಿಳಿಸ್ಕೊಡಿ. ಸೊ ಸಾಕಷ್ಟು ಜನ ಅರವತ್ತು ವರ್ಷ ಆದ್ಮೇಲೆ ನಾವು ಇರ್ತಿರೋ ಅಂತ ಇಲ್ವೋ ಅನ್ನೋದೇ ನಮ್ಗೆ ಗ್ಯಾರಂಟಿ ಇಲ್ಲ, ನಾವು ಮೂರ್ ಸಾವಿರ ರೂಪಾಯಿ ತಗೊಂಡು ಏನ್ ಮಾಡೋದು ಅಂತ. ಅದ್ರಲ್ಲೂ ಕೂಡ ನಾನು ತಿಳಿಸ್ಕೊಟ್ಟಿದ್ದೆ, ಇದು ಮೂರು ಸಾವಿರ ನಿಮಗ್ ಬಂದಿಲ್ಲ ಅಂದ್ರೂ ಕೂಡ ಸೊ ನಾಮಿನಿ ಹೆಸರನ್ನ ಯಾರು ಮಾಡಿಸಿರ್ತಾರೋ ಅವರಿಗೆ ಒಂದೂವರೆ ಸಾವಿರ ಕೂಡ ಸಿಗತ್ತೆ ಅಂತ ಕೂಡ ತಿಳಿಸ್ಕೊಟ್ಟಿದ್ದೆ ನಾನು. ಸೊ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ಯಾರೆಲ್ಲ ಇನ್ನೂ ಕೂಡ ಅರ್ಜಿಯನ್ನ ಹಾಕಿಲ್ಲೋ ಈ ಯೋಜನೆಗೆ ದಯವಿಟ್ಟು ಅರ್ಜಿಯನ್ನ ಹಾಕಿ. ಯಾಕಂದ್ರೆ ಈ ಯೋಜನೆಯಿಂದ ಸಾಕಷ್ಟು ಉಪಯೋಗಗಳಿದೆ. ಪ್ರತಿ ತಿಂಗಳು ಗಂಡ ಮತ್ತು ಹೆಂಡತಿಗೆ ಮೂರು ಮೂರು ಸಾವಿರ ಅಂದ್ರೆ ಆರು ಸಾವಿರ ಬರುತ್ತೆ. ಸೊ ನಿಮ್ಮ ಮಕ್ಕಳು ಹದಿನೆಂಟು ವರ್ಷ ಮೇಲ್ಪಟ್ಟಾಗಿದ್ರೆ ಅವರು ಕೂಡ ಅರ್ಜಿಯನ್ನ ಹಾಕಿ ಯೋಜನೆಯ ಬೆನಿಫಿಟ್ ಅನ್ನ ಕೂಡ ಪಡ್ಕೊಳ್ಬಹುದು ಸ್ನೇಹಿತರೆ. ಸೊ ಹೇಗೆ ಅರ್ಜಿಯನ್ನ ಹಾಕೋದನ್ನ ಕಂಪ್ಲೀಟ್ ಆಗಿ ನೋಡಿ. ವಿಡಿಯೋನ ಅರ್ಧಂಬರ್ಧ ನೋಡಿದ್ರೆ ಖಂಡಿತ ನಿಮ್ಗೆ ಮಾಹಿತಿ ಗೊತ್ತಾಗೋದಿಲ್ಲ. ಯಾಕಂದ್ರೆ ನೀವು ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡಿದ್ರೆ ಪೂರ್ತಿಯಾಗಿರುವಂತಹ ಮಾಹಿತಿ ಗೊತ್ತಾಗೋದಿಲ್ಲ. ಹಾಗೆ ನನ್ನ ಚಾನಲ್ಗೆ ಹೊಸಬರಾಗಿದ್ರೆ ತಪ್ಪದೆ ಹೋಗಿ ಸಬ್ಸ್ಕ್ರೈಬ್ ಆಗಿ ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ, ಸಾಧ್ಯವಾದಷ್ಟು ವಿಡಿಯೋನ ಶೇರ್ ಮಾಡಿ. ಯಾಕಂದ್ರೆ ಸ್ನೇಹಿತರೆ, ನಿಮಗೆ ವಿಡಿಯೋಲಿರುವಂತಹ ಮಾಹಿತಿ ಯೋಜನೆ ಹೆಸರನ್ನ ಹಾಕಿ ನೀವು ಅರ್ಜಿಯನ್ನ ಹಾಕ್ಲಿಕ್ಕೆ ಇಷ್ಟ ಇದ್ದವರು ದಯವಿಟ್ಟು ಬೇರೆಯವರು ಹಾಕ್ಬೋದು ಅರ್ಜಿಯನ್ನ, ಅದಕ್ಕೋಸ್ಕರ ದಯವಿಟ್ಟು ಶೇರ್ ಮಾಡಿ.
ಸೊ ವಿಡಿಯೋ ನೋಡ್ಬೋದು ಸ್ನೇಹಿತರೆ, ಈಗಾಗಲೇ ನೀವು ನೋಡಿರ್ಬೋದು. ಹದಿನೆಂಟು ವರ್ಷ ಮೇಲ್ಪಟ್ಟಾಗಿರ್ಬೇಕು ನಿಮ್ಮ ವಯಸ್ಸು, ಹಾಗೇನೆ ಅರವತ್ತು ವರ್ಷ ಒಳಗಾಗಿರ್ಬೇಕು ಈ ಯೋಜನೆಗೆ ಅರ್ಜಿಯನ್ನು ಹಾಕು. ಈ ಯೋಜನೆ ಹೆಸರು ಬಂದ್ಬಿಟ್ಟು ಈ ಶ್ರಮ ಯೋಜನೆ ಅಂತ ಹೇಳ್ಬಿಟ್ಟು ಪ್ರತಿ ತಿಂಗಳು ಗಂಡ ಮತ್ತೆ ಹೆಂಡತಿಗೆ ಮೂರು ಸಾವಿರ ಸಿಗುವಂತ ಯೋಜನೆ. ನೀವು ಪ್ರತಿ ತಿಂಗಳು ಹೋಗ್ಬಿಟ್ಟು ಸೊ ನಿಮ್ಮ ಖಾತೆಯಲ್ಲಿ ಹಣ ಇರುತ್ತೆ. ಎಕ್ಸಾಂಪಲ್ ಆಗಿ ಈಗ ಹದಿನೆಂಟು ವರ್ಷ ನಿಮ್ಮ ಮಕ್ಕಳಿಗೆ ಅಥವಾ ನಿಮ್ಗೆ ಏನಾದ್ರು ಹದಿನೆಂಟು ವರ್ಷ ಇರೋರು ಯಾರು ಅರ್ಜಿಯನ್ನು ಹಾಕಿದ್ರೆ ಪ್ರತಿ ತಿಂಗಳು ಬ್ಯಾಂಕಿಗೆ ಐವತ್ತೈದು ರೂಪಾಯಿ ಕಟ್ತಾ ಹೋಗ್ಬೇಕು. ಅಂದ್ರೆ ಐವತ್ತೈದು ರೂಪಾಯಿ ಅಂದ್ರೆ ನೀವು ಹೋಗಿ ಬ್ಯಾಂಕಿಗೆ ಐವತ್ತು ರೂಪಾಯಿ ಐವತ್ತೈದು ರೂಪಾಯಿ ಕಟ್ಟಬೇಕು ಅಂತೆಲ್ಲ, ನಿಮ್ಮ ಖಾತೆಯಲ್ಲಿ ಅಕೌಂಟ್ನ ಮಾಡಿಸಿರ್ತೀರಲ್ವಾ ಅಕೌಂಟಿಗೆ, ಸೊ ನೀವು ಆ ಅಕೌಂಟಲ್ಲಿ ಅಮೌಂಟ್ ಇದ್ರೆ ಐವತ್ತೈದು ರೂಪಾಯಿ ಐವತ್ತೈದು ರೂಪಾಯಿ ತರ ಪ್ರತಿ ತಿಂಗಳು ಡಿಡಕ್ಟ್ ಮಾಡ್ತಾ ಹೋಗ್ತಾರೆ. ಅದೇ ರೀತಿ ಕೇಂದ್ರ ಸರ್ಕಾರದಿಂದ ಏನ್ ಮಾಡ್ತಾರೆ ಅಂದ್ರೆ ಸೊ ಅವರು ಐವತ್ತೈದು ರೂಪಾಯಿ ಐವತ್ತೈದು ರೂಪಾಯಿನ ಕಟ್ತಾ ಹೋಗ್ತಾರೆ. ಅಂದ್ರೆ ನಿಮ್ದು ಐವತ್ತೈದು ರೂಪಾಯಿ ಪ್ಲಸ್ ಅವ್ರದ್ದು ಐವತ್ತೈದು ರೂಪಾಯಿ ಒಟ್ಟು ಟೋಟಲ್ ನೂರ ಹತ್ತು ರೂಪಾಯಿ ಆಗುತ್ತೆ. ಪ್ರತಿ ತಿಂಗಳು ಸೇವ್ ಆಗ್ತಾ ಹೋಗುತ್ತೆ. ನೀವು ಐವತ್ತೈವತ್ತು ಐವತ್ತೈದು ರೂಪಾಯಿ ಕಟ್ಟಿದ್ರೆ ಸೊ ಕೇಂದ್ರ ಸರ್ಕಾರದಿಂದನೂ ಕೂಡ ಐವತ್ತೈದು ರೂಪಾಯಿನ ಕಟ್ತಾರೆ. ಟೋಟಲ್ ಆಗಿ ನೂರ ಹತ್ತು ರೂಪಾಯಿ ತರ ಪ್ರತಿ ತಿಂಗಳು ಸೇವ್ ಆಗ್ತಾ ಹೋಗುತ್ತೆ. ನೀವು ಅರವತ್ತು ವರ್ಷ ಆಗೋವರೆಗೂ ಕೂಡ ಐವತ್ತೈದು ರೂಪಾಯಿನೇ ಕಟ್ತಾ ಹೋಗ್ಬೇಕು. ಇದು ಏನಾಗುತ್ತೆ, ಅರವತ್ತು ವರ್ಷ ಆದ್ಮೇಲೆ ನಿಮ್ಮ ಖಾತೆಗೆ ಸೊ ಪ್ರತಿ ತಿಂಗಳು ಮೂರು ಸಾವಿರ ಹಣ ಜಮಾ ಆಗ್ತಾ ಹೋಗುತ್ತೆ ಸ್ನೇಹಿತರೆ. ಸೊ ಈ ಯೋಜನೆಯನ್ನ ಹದಿನೆಂಟು ವರ್ಷ ಮೇಲ್ಪಟ್ಟವರು ಯಾರು ಬೇಕಾದ್ರೂ ಅರ್ಜಿಯನ್ನ ಹಾಕ್ಬೋದು, ಮಹಿಳೆಯರಾಗಿರ್ಬೋದು, ಪುರುಷರಾಗಿರ್ಬೋದು. ಸೊ ನಿಮ್ಮ ಹತ್ತಿರದಲ್ಲಿರುವಂತಹ Bangalore one, Karnataka one, Gram one ಹಾಗೇನೆ ಬಾಪೂಜಿ ಸೆಂಟರ್ ಕೇಂದ್ರಗಳಲ್ಲಿ ಹೋಗಿ ಅರ್ಜಿಯನ್ನು ಹಾಕ್ಬೋದು, ಅಥವಾ ಸೈಬರ್ ಸೆಂಟರ್ಗಳಲ್ಲಿ ಕೂಡ ಹೋಗಿ ಅರ್ಜಿಯನ್ನು ಹಾಕ್ಬೋದು. ತುಂಬಾ ಜನ ಕೇಳ್ತಾ ಇದ್ರಿ ನಮ್ಗೆ ನಲ್ವತ್ತು ವರ್ಷ ಆಗಿದೆ ನಾವು ಅರ್ಜಿಯನ್ನು ಹಾಕ್ಬೋದು ಅಂತ. ಡೆಫಿನೆಟ್ಲಿ ಅರ್ಜಿಯನ್ನು ಹಾಕ್ಬೋದು. ಸೊ ನಿಮ್ಗೆ ಯಾರು ಅರ್ಜಿಯನ್ನು ಹಾಕ್ಲಿಕ್ಕೆ ಬರಲ್ಲ ಅಂತ ಹೇಳಿದ್ರೆ ಅದು ರಾಂಗ್ ಇನ್ಫಾರ್ಮೇಶನ್ ಆಗಿರುತ್ತೆ. ಖಂಡಿತ ನೀವು ಕೂಡ ಅರ್ಜಿಯನ್ನು ಹಾಕಿ ಈ ಯೋಜನೆಗೆ ಆ ನೀವು ಕೂಡ ಪಾ ಅಭಿ ಭಾಗವಹಿಸ್ಬೋದು. ಯಾಕಂದ್ರೆ ಸೊ ಇದೊಂದು ಎಲ್ಲರಿಗೂ ಕೂಡ ಸಿಗುವಂತಹ ಒಂದು ಯೋಜನೆ ಅಂತಾನೆ ಹೇಳ್ಬೋದು. ಸೊ ಇನ್ನು ಈಗ ಇಪ್ಪತ್ತೈದು ವರ್ಷ ಆಗಿದೆ ನಿಮ್ಗೆ, ನಿಮ್ಗೆ ಎಷ್ಟು ಅಮೌಂಟ್ ಬರುತ್ತೆ ಇಪ್ಪತ್ನಾಲ್ಕು ಇಪ್ಪತ್ತೈದು ವರ್ಷ ಆದವರಿಗೆ ಅಂದ್ರೆ ಸೊ ಎಂಬತ್ತು ರೂಪಾಯಿ ತರ ಅಮೌಂಟ್ ಬರುತ್ತೆ. ಎಂಬತ್ತ ಈಗ ಇಪ್ಪತ್ತೈದು ವರ್ಷ ಆದವರಿಗೆ ಎಂಬತ್ತು ರೂಪಾಯಿ ತರ ಕಟ್ತಾ ಹೋಗ್ಬೇಕು. ಸೊ ಎಂಬತ್ತು ರೂಪಾಯಿ ಏನಂದ್ರೆ ನೀವು ಬಂದ್ಬಿಟ್ಟು ಸೊ ಪ್ರತಿ ತಿಂಗಳು ಎಂಬತ್ತು ರೂಪಾಯಿ ನೀವು ಹಾಕಿದ್ರೆ ಕೇಂದ್ರ ಸರ್ಕಾರದಿಂದ ಎಂಬತ್ತು ರೂಪಾಯಿ ಹಾಕ್ತಾರೆ. ಟೋಟಲ್ ಆಗಿ ನೂರ ಅರವತ್ತು ರೂಪಾಯಿ ಆಗುತ್ತೆ. ಈ ತರವಾಗಿ ಹಣವನ್ನ ಪ್ರತಿ ತಿಂಗಳು ಕಟ್ತಾ ಹೋಗ್ಬೇಕು. ಅಂದ್ರೆ ನಿಮ್ಮ ಅಕೌಂಟಲ್ಲಿ ಖಾತೆಯಲ್ಲಿ ಹಣ ಇದ್ರೆ ಸರ್ಕಾರದ ಕಡೆಯಿಂದನೇ ಅದನ್ನ ಡಿಡಕ್ಟ್ ಮಾಡ್ಕೊಂತ ಹೋಗ್ತಾರೆ ಸ್ನೇಹಿತರೆ. ಹಾಗೆ ಈಗ ನಲವತ್ತೈದು ವರ್ಷ ಆಗಿದ್ರೆ ಸೊ ನಲವತ್ತೈದು ವರ್ಷ ಆಗಿದ್ರೆ ನೀವು ನಲವತ್ತೈದು ಅಥವಾ ನಿಮಗೆ ಮೂವತ್ತೈದು ವರ್ಷ ಆಗಿದ್ರೆ ನೂರ ಇಪ್ಪತ್ತು ರೂಪಾಯಿ ತರ ಕಟ್ತಾ ಹೋಗ್ಬೇಕು. ನೀವು ನೂರ ಇಪ್ಪತ್ತು ರೂಪಾಯಿ ಕಟ್ಟಿದ್ರೆ ಕೇಂದ್ರ ಸರ್ಕಾರದಿಂದ ಕೂಡ ನೂರ ಇಪ್ಪತ್ತು ರೂಪಾಯಿ ಅಮೌಂಟ್ ಅನ್ನ ಕಟ್ತಾರೆ. ಈ ತರವಾಗಿ ಹಣವನ್ನ ಕಟ್ತಾ ಹೋಗುವಂತದ್ದು. ಸೊ ನೀವು ಐವತ್ತೈದು ರೂಪಾಯಿ ಹಾಕಿದ್ರೆ ಕೇಂದ್ರ ಸರ್ಕಾರ ಐವತ್ತೈದು. ಸೊ ಒಂದೊಂದು ಏಜ್ ಅವರಿಗೆ ಇಷ್ಟಿಷ್ಟು ಅಮೌಂಟ್ ಅಂತ ಇರುತ್ತೆ, ಅವರು ಇಷ್ಟಿಷ್ಟೇ ಅಮೌಂಟ್ ಅನ್ನ ಕಟ್ಟಬೇಕಾಗತ್ತೆ ಅರವತ್ತು ವರ್ಷ ಆದ್ಮೇಲೆ. ಸೊ ಅದು ನಿಮ್ಮ ಖಾತೆಗೆ ಮೂರು ಮೂರು ಸಾವಿರ ರೂಪಾಯಿ ತರ ಜಮಾ ಆಗ್ತಾ ಹೋಗುತ್ತೆ. ಹಾಗೇನೆ ಸೊ ಇಲ್ಲಿ ನೀವು ಗಂಡನ ಗಂಡ ಆಲ್ರೆಡಿ ಈಗ ಯೋಜನೆ ಬೆನಿಫಿಟ್ ಅನ್ನ ತಗೊಂತಾ ಇದ್ರೆ ನೀವು ಹೆಂಡತಿಯನ್ನ ನಾಮಿನಿಯನ್ನ ಮಾಡಿದ್ರೆ, ಈಗ ಅಕಸ್ಮಾತ್ ಆಗಿ ಏನೋ ಹುಷಾರಿಲ್ಲದೆ ಅರವತ್ತು ವರ್ಷ ಆದ್ಮೇಲೆ ಏನಾದ್ರೂ ಡೆತ್ ಆಗಿದ್ರೆ ಸೊ ಏನಾಗತ್ತೆ ಅಂದ್ರೆ ಹೆಂಡತಿಗೆ ಬಂದ್ಬಿಟ್ಟು ಒಂದೂವರೆ ಸಾವಿರ ರೂಪಾಯಿ ತರ ಪೆನ್ಷನ್ ರೀತಿ ಕೊಡ್ತಾ ಹೋಗ್ತಾರೆ. ಈಗ ಎಕ್ಸಾಂಪಲ್, ಈಗ ಗಂಡ ಯೋಜನೆ ಬೆನಿಫಿಟ್ ಗಂಡ ಮಾತ್ರ ಅಪ್ಲಿಕೇಶನ್ ಹಾಕಿದರೆ ಹೆಂಡತಿ ಬಂದ್ಬಿಟ್ಟಿಗೆ ಸೊ ಗಂಡ ಏನಾದರೂ ಇಲ್ಲ ಅಂದ್ರೆ ಹೆಂಡತಿಗೆ ಒಂದೂವರೆ ಸಾವಿರ ರೂಪಾಯಿ ತರ ಪ್ರತಿ ತಿಂಗಳು ಕಳ್ಸಿಕೊಡ್ತಾ ಹೋಗ್ತಾರೆ. ಅಂದ್ರೆ ನಿಮ್ಮ ಖಾತೆಗೆ ಜಮಾ ಆಗ್ತಾ ಹೋಗುತ್ತೆ. ಇದನ್ನ ಹಾಕ್ಬೇಕಾದ್ರೆ ಸೊ ನೀವು ನಿಮ್ಮ ಆಧಾರ್ ಕಾರ್ಡ್ನ ತೆಗೆದುಕೊಂಡು ಹೋದ್ರೆ ಆಯಿತು, ಹಾಗೇನೆ ಸೊ ಅಷ್ಟೇ ತಗೊಂಡು ಹೋದ್ರೆ ಸಾಕು, ನೀವು ಅರ್ಜಿಯನ್ನ ಹಾಕ್ಬೋದು ಸ್ನೇಹಿತರೆ. ನೀವು ಅರ್ಜಿಯನ್ನ ಹಾಕಿದ ತಕ್ಷಣ ನಿಮಗೆ ನಿಮ್ಮ ಮೊಬೈಲ್ಗೆ ನೋಟಿಫಿಕೇಶನ್ ಕೂಡ ಬರುತ್ತೆ, ನೀವು ಅರ್ಜಿಯನ್ನ ಹಾಕ್ಬೋದು. ಹಾಗೆ ಈಗ ಗಂಡ ಹೆಂಡತಿ ಇಬ್ರು ಅರ್ಜಿಯನ್ನ ಹಾಕಿ ನಮ್ಗೆ ಏನಾದರೂ ಈ ರೀತಿ ಆದ್ರೆ ಬರಲ್ವಾ ಅಂದ್ರೆ ಡೆಫಿನೆಟ್ಲಿ ಆಗಿ ಬರುತ್ತೆ. ನೀವು ಗಂಡ ಅರ್ಜಿಯನ್ನ ಹಾಕಿದ್ರೆ ಹೆಂಡತಿನ ನಾಮಿನಿ ಮಾಡಿರ್ತೀರಾ, ಹೆಂಡತಿ ಅರ್ಜಿನ ಹಾಕಿದ್ರೆ ಗಂಡನ ನಾಮಿನಿ ಮಾಡಿರ್ತೀರಾ, ಡೆಫಿನೆಟ್ಲಿ ಆಗಿ ನಿಮಗೆ ಹಣ ಜಮಾ ಆಗತ್ತೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಇದನ್ನ ಯಾರು ಬೇಕಾದ್ರೂ ಅರ್ಜಿಯನ್ನ ಹಾಕ್ಬೋದು. ಹದಿನೆಂಟು ವರ್ಷ ಮೇಲ್ಪಟ್ಟವರಾಗಿರ್ಬೇಕು, ಸೊ ಅರವತ್ತು ವರ್ಷ ಒಳಗಿರೋರು ಅರ್ಜಿಯನ್ನ ಹಾಕ್ಬೋದು. ಈ ಯೋಜನೆ ಹೆಸರು ಬಂದ್ಬಿಟ್ಟು ಈ ಶ್ರಮ ಯೋಜನೆ ಅಂತ, ತುಂಬಾನೇ ಒಳ್ಳೆಯ ಯೋಜನೆ ಅಂತಾನೆ ಹೇಳ್ಬೋದು. ಇದರಿಂದ ತುಂಬಾ ಜನ ಅನ್ಕೊಂತಿದ್ದೀರಾ ಇದು ನಾವು ಅರವತ್ತು ವರ್ಷ ಆದ್ಮೇಲೆ ಇದು ನಮ್ಗೇನು ಯೂಸ್ಫುಲ್ ಇಲ್ಲ ಅಂತ. ಇದರಲ್ಲಿ ಕೆಲವೊಂದಿಷ್ಟು ಜನ ಯೂಸ್ಫುಲ್ ಇಲ್ಲ ಅಂತ ಹೇಳಿದ್ರಿ, ಇನ್ನೊಂದಿಷ್ಟು ಜನ ಯೂಸ್ ಇದೆ ನಮಗೆ, ತುಂಬಾನೇ ಹೆಲ್ಪ್ಫುಲ್ ಆಯಿತು ನಮಗೆ. ಸೊ ಈ ಥರ ಯೋಜನೆ ಇರೋದ್ರಿಂದ ಅರವತ್ತು ವರ್ಷ ಆದಮೇಲೆ ನಮಗೆ ದುಡಿಗ್ಲಿಕ್ಕೆ ತುಂಬ ಕಷ್ಟ ಆಗುತ್ತೆ, ತುಂಬಾನೇ ಅನುಕೂಲ ಇದೆ ಅಂತ ಕೂಡ ಹೇಳಿದ್ರಿ. ಸೊ ನಿಮಗೆ ಏನು ಅನ್ಸುತ್ತೆ ಈ ಯೋಜನೆಯ ಬಗ್ಗೆ? ಯೋಜನೆ ಎಷ್ಟು ನಿಮ್ಗೆ ಅನುಕೂಲವಾಗಿದೆಯೋ ಇಲ್ವಾ ಅನ್ನೋದನ್ನ ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಅರ್ಜಿಯನ್ನು ಹಾಕಿಲ್ಲ ಇನ್ನೂ ಕೂಡ ಅರ್ಜಿಯನ್ನು ಹಾಕಿ. ಸೊ ವಿಡಿಯೋನ ಸಾಧ್ಯವಾದಷ್ಟು ಶೇರ್ ಮಾಡಿ, ಯಾಕಂದರೆ ತುಂಬ ಜನಕ್ಕೆ ಹೆಲ್ಪ್ಫುಲ್ ಆಗುತ್ತೆ. ಅರವತ್ತು ವರ್ಷ ಆದಮೇಲೆ ಪ್ರತಿ ತಿಂಗಳು ಮೂರು ಸಾವಿರ ಸಿಗೋದ್ರಿಂದ ತುಂಬಾನೇ ಹೆಲ್ಪ್ಫುಲ್ ಆಗುತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಸೊ ಈ ಯೋಜನೆಯಲ್ಲಿ ಏನಾದ್ರು ಡೌಟ್ ಇದ್ರೆ ಖಂಡಿತ ಕಮೆಂಟ್ ಮಾಡಿ, ಖಂಡಿತ ರಿಪ್ಲೈ ಮಾಡ್ತೀನಿ. ಸೊ ವಿಡಿಯೋ ಇಷ್ಟ ಆದರೆ ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ. ಹಾಗೆ ನನ್ನ ಚಾನಲ್ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ತಪ್ಪದೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.